ನಮಸ್ಕಾರ ವೀಕ್ಷಕರೇ, welcome to my channel. ಇವತ್ತೊಂದು ನಾನು ರಾಗಿ ಕಿಲ್ಸಾ ಮಾಡೋದು ತೋರ್ಸಾಕತ್ತೇನೆ ರೀ. ಸಣ್ಣ ಮಕ್ಕಳಿಗೆ ಅದು ತಿನ್ಸಾಕೆ ಭಾಳ ಚಲೋ ರೀ ಇದು. ಒಂದು ಏಳರಿಂದ ಎಂಟು ತಾಸು ಒಂದು ಗ್ಲಾಸ ರಾಗಿ ನೆನ್ಸೇನಿ ರೀ. ರಾತ್ರಿ ನೆನ್ಸೇನಿ ಎಂಟು ತಾಸು. ಮುಂಜಾನೆ ನೀರು ಬಸದ ಇದನ್ನು ಚಲೋ ತಂಗೆ ರುಬ್ಬಬೇಕು ರೀ. ಇದನ್ನು ನೀರು ಹಾಕಿ ರುಬ್ಕೋಬೇಕು ನೋಡಿರಿ. ಈ ಥರ ನುಣ್ಣಗೆ ರುಬ್ಬಿ ಅದರ ಹಾಲು ಬರ್ತೈತೆ ರೀ. ಅದ್ರಾಗಿಂದೆಲ್ಲ ನೀರು ಹಾಕಿ ಚಲೋ ತಂಗೆ ತಿರುವ್ಯಾಡಿ ಇದು ಸಣ್ಣಗೈತೆ ರೀ. ಇದು ರುಬ್ಬಿದ್ದ ಹಿಟ್ಟು ಸಣ್ಣಗೈತಿ. ಒಂದು ಚಾಣಿಗೆ ಒಳಗೆ ಒಂದು ತೆಳಗೆ ಪಾತ್ರೆ ಇಟ್ಟು ಇದನ್ನು ಸೋಸ್ಕೋಬೇಕು ರೀ. ಇದು ಮ್ಯಾಗೆಲ್ಲ ಚಟ್ ಬರ್ತೈತಿ, ಆ ಚಟ್ಟ ಎಲ್ಲ ತೆಗೆದು ಒಗಿಬೇಕು. ಇದನ್ನು ಸ್ವಲ್ಪ ನೀರು ಹಾಕಿ ಚಲೋ ತಂಗೆ ತೆಳಗೆಲ್ಲ ಹಾಲು ಬರ್ತೈತಿ, ರಾಗಿ ಹಾಲು ಇದು ನೋಡಿರಿ. ಈ ಥರ ಒಂದು ಸ್ವಲ್ಪ ನೀರು ಹಾಕಿ ಅದೆಲ್ಲ ಬಸದು ಬಿಡ್ತೈತಿ ತೆಳಗೆ ಸೋಸ್ಕೊಂಡು. ಇದು ಮ್ಯಾಗಿನ ಚಟ್ ಇರ್ತೈತಲ್ಲ, ಇದನ್ನು ಸ್ವಲ್ಪ ನೀರು ಹಾಕಿ ಮತ್ತೊಂದು ಸ್ವಲ್ಪ ನೀರು ಹಾಕಿ ಇದನ್ನು ಚಟ್ಟ ಇದನ್ನು ಚೆಲ್ಲಿ ಬಿಡೋದು ರೀ. ಇದ್ರಾಗ ಏನಿರೋದಿಲ್ಲ, ಇದೆಲ್ಲ ಮಿಕ್ಸರ್ದ ಮಿಕ್ಸ್ ಆಗಿ ಹೋಗಿಬಿಟ್ಟಿರ್ತೈತಿ ಎಲ್ಲ ಹಿಟ್ಟು. ನೋಡಿರಿ ರಾಗಿ ಇದೆಲ್ಲ ಬರೀ ಚಟ್ಟಿದೆ, ಇದು ಮ್ಯಾಗಿಂದ ಏನು ಇದು ಇದನ್ನೇನು ತಿನ್ನಬಾರ್ದು. ಇದನ್ನು ರಾಗಿ ಕೆಲಸ ಮಾಡುವಾಗ ಇದನ್ನು ಇದನ್ನು ತೆಗ್ದ ಮಾಡ್ಬೇಕು ರೀ. ನೋಡಿರಿ ಈ ಥರ ಹಾಲು ಬಂದೈತಿ. ಇದನ್ನು ಒಂದಿಟ್ಟು ಮುಚ್ಚಿಡಬೇಕು, ಒಂದು ಅರ್ಧ ತಾಸು ಮುಚ್ಚಿಟ್ಟು ಇದು ಮ್ಯಾಗಿಂದ ನೀರು ರೀ ಬಸದು ಬಿಡ್ಬೇಕು ಇದನ್ನು. ನೋಡಿರಿ ತಿಳಿ ನೀರೆಲ್ಲ ಬಸಿಬೇಕು, ತೆಳಗೆಲ್ಲ ಅದು ರಾಗಿ ಹಿಟ್ಟಿರ್ತೈತಿ ನೋಡಿರಿ. ಈ ಥರ ಬಸ್ಕೊಂಡು ಬಿಡ್ಬೇಕು, ಒಂದು ಸ್ವಲ್ಪ ಇಡಬೇಕು ಇಟ್ಟು ಅದನ್ನು ತಿರುವ್ಯಾಡಿ ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಸ್ವಲ್ಪ ಬೆಲ್ಲ ಏಲಕ್ಕಿ ಪುಡಿ ಹಾಕಿ ಇದನ್ನು ತಿರುವ್ಯಾಡ್ಬೇಕು ರೀ. ಸ್ವಲ್ಪ ಬೆಲ್ಲ ಕರ್ಕ ಕರಗಿಸ್ಕೋಬೇಕು ಬೆಲ್ಲ. ಬೆಲ್ಲ ಕರಗಿ ಆದಮೇಲೆ ಇದನ್ನು ಗ್ಯಾಸ್ ಮೇಲಿಟ್ಟು ಸಣ್ಣ ಉರಿ ಒಳಗೆ ಇದನ್ನು ಕೈ ಬಿಡಲಾರ್ದ ತಿರುಗ್ಬೇಕು ರೀ. ಕೈ ಬಿಟ್ಟಂದ್ರೆ ಒಳಗೆ ಗಂಟು ಆಕೈತಿ ಅದ. ಹಿಂಗೆ ತಿರ್ಕೋತಿರ್ಬೇಕು. ಒಂದು ಐದು ನಿಮಿಷ ತಿರುವುದಾಗಣ ಈ ಥರ ಗಟ್ಟಿ ಹಾಕೋತ ಬರ್ತೈತೆ ರೀ ಅದು. ನೋಡಿರಿ ಈ ಥರ ಗಟ್ಟಿ ಆಗೈತಿ. ಅದನ್ನೇ ನೀರು ಸೋಸಿ ಬಸ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಬೇಕನ್ನಿಸ್ರೆ ಸ್ವಲ್ಪ ಹಾಕೋಬೋದು ನೀರು, ನೋಡ್ಕೊಂಡು ಹಾಕ್ಬೇಕಾಕೈತಿ ನೀರು. ಸ್ವಲ್ಪ ನೀರು ಬೇಕಾಗ್ತೈತಿ. ಈಗ ಸ್ವಲ್ಪ ನೀರು ಹಾಕೇನಿ, ಮತ್ತು ಹಾಕಿ ಹಂಗೆ ಕೈ ಬಿಡಲಾರ್ದ ತಿರುಗ್ಬೇಕು ರೀ ಅದನ್ನು. ನೋಡಿರಿ ಈ ಥರ ಎಲ್ಲ ಗಟ್ಟಿ ಆಕೈತೆ ರೀ ಅದು, ಚಂದ ಸ್ಮೂತ್ ಆಕೈತಿ. ಅಲ್ಲಿವರೆಗೂ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ತಿರ್ಕೋಬೇಕು ರೀ. ಇದು ಹೆಲ್ತಿಗೆ ಭಾಳ ಚಲೋ ರೀ, ಮಕ್ಕಳಿಗೆ ದೊಡ್ಡವ್ರಿಗೆ ಭಾಳ ಟೇಸ್ಟ, ಭಾರಿ ರುಚಿ ಆಗ್ತೈತಿ ರಾಗಿ ಕಿಲ್ಸಾ. ನೀವು ಈ ಥರ ಮಾಡಿ ನೋಡಿರಿ. ಹಿಟ್ಟಿಂದ ಮಾಡಬಾರ್ದು, ರಾಗಿ ನೆನೆ ಹಾಕಿನ ಮಾಡ್ಬೇಕು. ರಾತ್ರಿ ನೆನೆ ಇಟ್ಟು ಏಳೆಂಟು ತಾಸು ನೆನಿಬೇಕು ರೀ ರಾಗಿ. ಬೆಳಗ್ಗೆನ ಇದನ್ನು ಮಾಡ್ಕೋಬೇಕಾಕೈತಿ. ಸಂಜೆ ಟೈಮ್ ಮಾಡ್ಕೋಬೇಕಾದ್ರೆ ಮುಂಜಾನೆ ಟೈಮ್ ನೀವು ನೆನೆ ಹಾಕಬೇಕಾಕೈತಿ. ಬೆಳಗ್ಗೆ ಮಾಡ್ಬೇಕಾದ್ರೆ ರಾತ್ರಿ ನೆನೆ ಇಡ್ಬೇಕಾಕೈತಿ. ನಿಮ್ಗೆ ಹೆಂಗೆ ಅನುಕೂಲ ಆಕೈತಿ ಹಂಗೆ ಮಾಡ್ಕೋರಿ. ನೋಡಿರಿ ಈ ಥರ ಕೈ ಬಿಡಲಾರ್ದ ತಿರುವಾಣ ಇದೆಲ್ಲ ಗೊಳೆ ಆಗಿ ಬರ್ತೈತೆ ರೀ. ನೋಡಿರಿ ಎಷ್ಟು ಚಂದ ಆಗೈತೆ ನೋಡಿರಿ ಇದು. ಒಟ್ಟು ತೆಳಗೆ ಹೊತ್ತಾಕೆ ಬಿಡಬಾರ್ದು, ಹೊತ್ತಿಸ್ಬಾರ್ದು ರೀ. ಲೋ ಫ್ಲೇಮ್ ಒಳಗೆ ಇದನ್ನು ಚಲೋ ತಂಗೆ ಹಿಂಗೆ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ತಿರುವಿ ಇದಕ್ಕೆ ಕಸ್ಕಸಿ ಕೊಬ್ಬರಿ ಅದು ಹಾಕ್ತಾರೋ, ನಾ ಏನು ಕಸ್ಕಸಿ ಕೊಬ್ಬರಿ ಹಾಕಿಲ್ಲ. ಸಣ್ಣ ಮಕ್ಳಿಗೆ ತಿನ್ನಿಸೋದ್ರಣ ಬಾಯಾಗೆಲ್ಲ ಬರ್ತೈತಿ, ಉಗುಳ್ತಾವ ಅಂಥೇಳಿ ನಾ ಬರೀ ತುಪ್ಪ ತುಪ್ಪ ಹಚ್ಚಿ ಒಂದು ಡಬ್ಬಿ ಒಳಗೆ ಅಥವಾ ಪ್ಲೇಟಿಗೆ ತುಪ್ಪ ಹಚ್ಚಿ ಈ ಥರ ಅದನ್ನೆಲ್ಲ ಹಾಕ್ಕೊಂಡು ಬಿಡ್ಬೇಕು ರೀ. ರೆಡಿ ಆಗೈತಿ ಅದ. ಹಾಕಿ ಒಂದು ಹತ್ತು ನಿಮಿಷ ಇದನ್ನು ಮುಚ್ಚಿಟ್ಬಿಡ್ಬೇಕು ರೀ. ಆರ್ಬೇಕದ. ಅದ್ರ ಸಲುವಾಗಿ ಇದನ್ನೆಲ್ಲ ಒಂದೇ ಸಮ ಮಾಡಿ ಇದನ್ನು ಹಿಂಗೆ ತಟ್ಟಬೇಕು ರೀ. ಚಮಚಕ್ಕೆ ಒಂದು ಸ್ವಲ್ಪ ತುಪ್ಪ ಹಚ್ಚಿ ಈ ಥರ ತಟ್ಟಿ ಒಂದು ಹತ್ತು ನಿಮಿಷ ಬಿಡ್ಬೇಕು ರೀ. ಇದನ್ನು ಆರ್ಬೇಕಿದು. ಆರ್ಯನ ಅದು ಚಲೋತ್ತಂಗೆ ಕೊರ್ಯಾಕೆ ಬರ್ತೈತಿ. ರಾಗಿ ಕಿಲ್ಸಾ ಭಾರಿ ಚಂದ ಆಗ್ತೈತಿ. ನೀವು ಈ ಥರ ಮಾಡಿ ನೋಡಿರಿ. ಮಕ್ಕಳಿಗೆ ದೊಡ್ಡವ್ರಿಗೆ ಭಾರಿ ಹೆಲ್ದಿ ಇದೆ ರಾಗಿ, ಭಾಳ ಹೆಲ್ದಿ. ಅದ್ರ ಸಲುವಾಗಿ ಮಾಡಿ ತೋರ್ಸೀನಿ. ಯಾರಿಗೆಲ್ಲ ನಂದು ಇದು ರಾಗಿ ಕಿಲ್ಸಾ ಲೈಕ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೋಡಿರಿ ಎಷ್ಟು ಚೆಂದಾಗೈತಿ, ಭಾಳ ಚಂದ ಆಗ್ತೈತಿ ಇದು. ನೀವು ಈ ಥರ ಮಾಡಿ ನೋಡಿರಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡಾಕ್ತಾರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ಹೇಳ್ರಿ ರಾಗಿ ಕಿಲ್ಸ ಹೆಂಗಾಗೈತಿ ನೋಡಿರಿ. ಈ ಥರ ನೀವು ಕಸ್ಕಸಿ ಅಥವಾ ಒಣ ಕೊಬ್ಬರಿನೂ ಹಾಕೋಬೋದು. ನಾ ಹಾಕಿಲ್ಲ, ಬೇಕಂದ್ರೆ ಹಾಕೋರಿ. ನೋಡಿರಿ, ಈ ಥರ ಕಟ್ ಮಾಡಿ ಮಕ್ಕಳಿಗೆ ತಿನ್ನಕ್ಕೆ ಕೊಟ್ರೆ ಭಾರಿ ಟೇಸ್ಟ್ ಆಗ್ತೈತಿ, ಹೆಲ್ದಿ ಭಾಳ್ರಿ ಇದು. ನೋಡಿರಿ, ಇದು ಕಟ್ ಮಾಡಿ ಒಂದು ಪ್ಲೇಟ್ ಒಳಗೆ ಹಾಕಿ ಮಕ್ಕಳಿಗೆ ತಿನ್ನಿಸ್ರೆ ಭಾರಿ ಹೆಲ್ತಿಗೆ ಚಲೋ ರೀ ಇದು. ನೋಡಿರಿ, ಈ ಥರ ಆಗಿರ್ತೈತಿ, ಮೌ ಮೌ ಆಗಿರ್ತೈತಿ. ಮಕ್ಕಳ ಪ್ರೀತಿಲೇ ತಿಂತಾರೆ ರೀ. ನೋಡಿರಿ, ಈ ಥರ ಮಕ್ಕಳಿಗೆ ಮಾಡಿ ತಿನ್ನಿಸ್ಬೇಕು ರೀ. ಸಣ್ಣ ಮಕ್ಕಳಿಗೆ ಭಾಳ ಹೆಲ್ತಿಗೆ ಚಲೋ ರೀ ಇದು. ನೋಡಿರಿ ಎಷ್ಟು ಚೆಂದಾಗೈತಿ. ನೀವು ಈ ಥರ ಮಾಡಿರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡಿರಿ. Thank you for watching.